ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ತುಮಕೂರು ನಗರದಲ್ಲಿರುವ ಕಾರ್ಮಿಕ ಇಲಾಖೆಗೆ ಕಾರ್ಮಿಕ ಇಲಾಖೆ ಆಯುಕ್ತೆ ರೋಹಿಣಿ ಸಿಂಧೂರಿ ದಿಢೀರ್ ಭೇಟಿ ನೀಡಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ನಂತರ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದರು. ದಲಿತ ಮುಖಂಡ ಮಾರಣ್ಣ ಪಾಳೇಗರ್ ಅವರ ತಂಡದ ಮನವಿಯ ಹಿನ್ನೆಲೆ ತುಮಕೂರು ನಗರದಲ್ಲಿರುವ ಕಾರ್ಮಿಕ ಇಲಾಖೆಗೆ ಕಾರ್ಮಿಕ ಇಲಾಖೆ ಆಯುಕ್ತೆ ರೋಹಿಣಿ ಸಿಂಧೂರಿ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿದರು. ಈ ವೇಳೆ ಸಾರ್ವಜನಿಕರು ರೋಹಿಣಿ ಸಿಂಧೂರಿ ಅವರಿಗೆ ಕೆಲ ಮನವಿಯನ್ನು ಕೂಡ ಸಲ್ಲಿಸಿದ್ರು. ಈ ವೇಳೆ ದಲಿತ ಮುಖಂಡ ಮಾರಣ್ಣ ಪಾಳೆಗಾರ್ ಮಾತನಾಡಿ, ಹಿಂದಿನ ತುಮಕೂರು ಕಾರ್ಮಿಕ ಅಧಿಕಾರಿ ತೇಜೋವತಿ ಅಕ್ರಮವಾಗಿ ಕೋಟಿ ಕೋಟಿ ಹಣ ಗಳಿಸಿದ್ದಾರೆ ಎಂದು ಆರೋಪಿಸಿದ್ರು. ತೇಜೋವತಿ ಮೇಲೆ ಹಲವು ಆರೋಪಗಳು ಕೇಳಿ ಬಂದ ಹಿನ್ನೆಲೆ ಅವರನ್ನ ವರ್ಗಾವಣೆ ಮಾಡಲಾಗಿತ್ತು. ತೇಜೋವತಿ ಮತ್ತೆ ತುಮಕೂರಿಗೆ ಬರುವ ಪ್ರಯತ್ನ ಮಾಡುತ್ತಿದ್ದು, ಮತ್ತೆ ಅವರು ತುಮಕೂರಿಗೆ ವಾಪಸ್ ಬಂದ್ರೆ ಗಾಂಧೀಜಿ ಅವರ ರೀತಿ ಪರಮೇಶ್ವರ್ ಹಾಗೂ ಡಿಸಿ ಅವರ ಮುಂದೆ ಪ್ರತಿಭಟನೆ ಮಾಡುವ ಎಚ್ಚರಿಕೆ ಕೂಡ ನೀಡಿದ್ರು. ಕಾರ್ಮಿಕ ಅಧಿಕಾರಿ ತೇಜೋವತಿ ಅಮಾನತು ಮಾಡಬೇಕು ಎಂದು ರೋಹಿಣಿ ಸಿಂಧೂರಿ ಅವರನ್ನ ಆಗ್ರಹಿಸಿಕೊಂಡ್ರು. ನಾನು ಸಾರ್ವಜನಿಕರ ಪರ ನಿಂತಾಗ ನನ್ನ ವಿರುದ್ಧ ತೇಜೋವತಿ ಅವರು ಇಲ್ಲ ಸಲ್ಲದ ಆರೋಪ ಮಾಡಿದ್ರು. ನನ್ನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆಚೆ ತಳ್ತೀನಿ ಅಂದಿದ್ರು. ಸಾರ್ವಜನಿಕರ ಪರ ನಿಂತ ನನ್ನ ವಿರುದ್ಧವೇ ಆರೋಪಿಸಿದ್ರು. ಹೀಗಾಗಿ ತೇಜೋವತಿ ಕಾರ್ಮಿಕರ ಪರ ಇಲ್ಲ, ಅವರನ್ನ ಅಮಾನತು ಮಾಡಬೇಕು ಎಂದು ಮನವಿ ಮಾಡಿಕೊಂಡ್ರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತುಮಕೂರು ಮಹಾನಗರ ಪಾಲಿಕೆಯ ನೌಕರರ ಸಂಘದ ಸದಸ್ಯರು ಪಾಲಿಕೆ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ್ರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ನೌಕರರು ಶೀಘ್ರ ಬೇಡಿಕೆಯನ್ನ ಈಡೇರಿಸುವಂತೆ ಸರ್ಕಾರವನ್ನ ಒತ್ತಾಯಿಸಿದರು. ಪಾಲಿಕೆ ಮುಖ್ಯ ಕಚೇರಿ ಸೇರಿದಂತೆ ಎಲ್ಲಾ ವಲಯದ ಕಚೇರಿಗೂ ಬೀಗ ಹಾಕಲಾಗಿತ್ತು. ಇದರಿಂದಾಗಿ ವಿವಿಧ ಕೆಲಸಗಳಿಗೆ ಪಾಲಿಕೆ ಕಚೇರಿಗೆ ಬಂದ ಸಾರ್ವಜನಿಕರು ಪರದಾಡಬೇಕಾಯಿತು. ಈ ವೇಳೆ ಮಹಾನಗರ ಪಾಲಿಕೆ ನೌಕರರು ಮಾತನಾಡಿ, ಹತ್ತು ಮಹಾನಗರ ಪಾಲಿಕೆ ನೌಕರರ ಬೇಡಿಕೆ ಈಡೇರಿಕೆಗೆ ಸರ್ಕಾರವನ್ನ ಒತ್ತಾಯಿಸಿ ಮುಷ್ಕರ ಕೈಗೊಂಡಿದ್ದೇವೆ. ನಾವು ಸರ್ಕಾರದ ಮುಂದೆ ಹಲವು ಬಾರಿ ನಮ್ಮ ಬೇಡಿಕೆ ಇಟ್ಟಿದ್ದೆವು. ಅದನ್ನ ಸರ್ಕಾರ ಈಡೇರಿಸಿಲ್ಲ. ನಾವು ಸೌಮ್ಯವಾಗಿ ಹೋರಾಟ ಕೂಡ ಮಾಡಿದ್ವಿ. ಸರ್ಕಾರ ನಮ್ಮನ್ನ ಕಡೆಗಣಿಸಿತ್ತು. ಈಗ ಉಗ್ರ ಹೋರಾಟಕ್ಕೆ ಇಳಿದಿದ್ದೇವೆ. ಸಾರ್ವಜನಿಕರಲ್ಲಿ ಕ್ಷಮೆ ಯಾಚಿಸುತ್ತೇವೆ. ಕೆಲಸಗಳು ಸ್ಥಗಿತವಾಗಿದೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಸಮಯ ಕೆಲಸ ಮಾಡಿ ನಿಮ್ಮ ಕೆಲಸಗಳನ್ನ ಮಾಡಿಕೊಡುತ್ತೇವೆ ಎಂದು ತಿಳಿಸಿದರು.
ತುಮಕೂರು ಮಹಾನಗರ ಪಾಲಿಕೆ ಹತ್ತು ಮಹಾನಗರ ಪಾಲಿಕೆಗಳ ನ್ಯಾಯಯುತ ಬೇಡಿಕೆಗಾಗಿ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾರಂಭ ಮಾಡಿರ್ತೀವಿ. ಈ ಒಂದು ಪ್ರಾರಂಭಾರ್ಥವಾಗಿ ಆ, ಸ್ವತಂತ್ರ ಉದ್ಯಾನವನದಲ್ಲಿ ಮೊದಲ ಬಾರಿಗೆ ಆ, ನಿನ್ನೆ ಏನು ನಾವು ಹತ್ತು ಮಹಾನಗರ ಪಾಲಿಕೆ ಹಾಗೂ ಬಿ ಬಿ ಎಂ ಪಿ ಹನ್ನೊಂದು ಪಾಲಿಕೆಗಳು ಸೇರಿ ಒಂದು ಸರ್ಕಾರಕ್ಕೆ ಆ, ಸಂದೇಶ ರವಾನೆಯನ್ನು ಮಾಡಿರ್ತೇವೆ. ಈ ಥರ ನಮಗೇನು ನ್ಯಾಯಯುತ ಬೇಡಿಕೆ ಇದೆ, ಅದನ್ನು ಈಡೇರಿಸಬೇಕು ಅಂತೇಳಿ. ಆದರೆ ಯಾವುದೇ ಸರ್ಕಾರದ ಪ್ರತಿನಿಧಿಗಳು ನಮ್ಮ ಒಂದು ಬೇಡಿಕೆಗಳನ್ನ ಈಡೇರಿಸೋ ವಿಚಾರವಾಗಿ ಯಾರೂ ಕೂಡ ಸ್ಪಂದನೆ ಮಾಡಿರೋಲ್ಲ. ಆ ಒಂದು ಉದ್ದೇಶದಿಂದ ಮುಂದುವರೆದು ಎರಡನೇ ದಿನದ ಅಂಗವಾಗಿ ಇವತ್ತು ಏನು ಹತ್ತು ಮಹಾನಗರ ಪಾಲಿಕೆಗಳು ಆಯಾ ಪಾಲಿಕೆಗಳ ಮುಖ್ಯ ಕಚೇರಿ ಹತ್ರ ಧರಣಿ ಕೂತು ಶಾಂತಿಯುತವಾಗಿ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ನಾವು ಇವತ್ತು ಒಂದು ಮುಷ್ಕರನ ಮುಂದುವರಿಸಿದ್ದೀವಿ. ಈ ಒಂದು ಮುಷ್ಕರಾರ್ಥವಾಗಿ ಸಾರ್ವಜನಿಕರಲ್ಲಿ ಮೊದಲನೇದಾಗಿ ನಾನು ಕ್ಷಮೆ ಯಾಚಿಸ್ತೇನೆ. ಎಲ್ಲ ಕೆಲಸ ಕಾರ್ಯಗಳು ತೊಂದರೆ ಆಗಿರೋದ್ರಿಂದ ಆ, ಈ ಒಂದು ಏನು ಕೆಲಸ ಕಾರ್ಯಗಳು ನಿಂತಿದ್ದಾವೆ, ಇವನ್ನ ಆ, ಮುಂದಿನ ದಿನಗಳಲ್ಲಿ ಏನು ಕೆಲಸ ಕಾರ್ಯಗಳು ನಿಂತಿದ್ದಾವೆ ಅವನ್ನೆಲ್ಲವನ್ನು ಹೆಚ್ಚಿನ ವರ್ಷ ಕೆಲಸ ಮಾಡಿ ಈ ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾ ಸಾರ್ವಜನಿಕರು ಸ- ಸಹಕರಿಸ್ಬೇಕಂತ ಈ ಮೂಲಕ ಕೋರ್ತೆ ಕೋರ್ತೇನೆ. ಇದ್ರ ಜೊತೆಗೆ ನಮ್ಮ ಮುಖ್ಯವಾದ ಬೇಡಿಕೆಗಳೇನೇನಿದ್ದಾವೆ ಅವುಗಳನ್ನ ನಮ್ಮ ಡೈರೆಕ್ಟ್ರು ಈಗ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ.
ಸರ್, ಎಲ್ರಿಗೂ ನಮಸ್ತೆ ಸರ್. ಸರ್, ಆ್ಯಕ್ಚುಲಿ ನಾವು ಈ ಪ್ರತಿಭಟನೆಗೆ ಇಳಿಯೋದಕ್ಕೆ ಮುಖ್ಯ ಕಾರಣ ಸರ್, ಹತ್ತು ಮಹಾನಗರ ಪಾಲಿಕೆಗಳ ವತಿಯಿಂದ ಸುಮಾರು ಬಾರಿ ಹಲವಾರು ಬಾರಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳ ಕುರಿತು ಮನವಿಯನ್ನು ಸಲ್ಲಿಸಿರ್ತೇವೆ ಸರ್. ಹಾಗಾದರೂ ಕೂಡ ನಮ್ಮ ಸರ್ಕಾರ ಈ ಯಾವುದೇ ಒಂದು ಬೇಡಿಕೆಯನ್ನು ಕೂಡ ಈಡೇರಿಸಿರುವುದಿಲ್ಲ. ಅವುಗಳನ್ನ ಈಡೇರಿಕೆಗಾಗಿ ಹಲವಾರು ಹಂತದಲ್ಲಿ ನಾವು ಸೌಮ್ಯವಾಗಿ ಹೋರಾಟವನ್ನು ಮಾಡ್ಕೊಂಡ್ಬಂದ್ವಿ. ಕೊನೆಗೆ ನಾವು ಈ ಉಗ್ರವಾದ ಹೋರಾಟಕ್ಕೆ ಮುಂದಾಗಬೇಕಾಯಿತು. ಎಲ್ಲ ಸಾಮೂಹಿಕವಾಗಿ ರಜೆಯನ್ನು ಹಾಕೋದ್ರ ಮೂಲಕ ಈ ಹೋರಾಟಕ್ಕೆ ಮುಂದಾದ್ವಿ. ನಮ್ಮ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರರ ಅಧ್ಯಕ್ಷರಾದಂಥ ಅಮೃತ್ ರಾಜ್ರವರ ನೇತೃತ್ವದಲ್ಲಿ ಅವರ ಕರೆಗೆ ಹೋಗೊಟ್ಟು ನಿನ್ನೆ ಸ್ವಾತಂತ್ರ್ಯ ಉದ್ಯಾನದಲ್ಲಿ ಉದ್ಯಾನವನದಲ್ಲಿ ಒಂದು ರೀತಿ ಒಂದು ದಿನದ ಮುಷ್ಕರವನ್ನು ಇದು ಮಾಡ್ಕೊ ಅಂತ್ಯಗೊಳಿಸಿ ಆಯಾ ಮಹಾನಗರ ಪಾಲಿಕೆಗಳ ಮುಂಭಾಗದಲ್ಲಿ ಇಂದು ಹತ್ತು ಮಹಾನಗರ ಪಾಲಿಕೆಗಳ ಮುಂಭಾಗದಲ್ಲಿ ಇಂದು ನಮ್ಮ ಮುಷ್ಕರವನ್ನು ಕೈಗೊಂಡಿದ್ದೇವೆ ಸರ್. ಎಲ್ಲ ಕಾರ್ಯಗಳನ್ನು ಬದಿಗೊತ್ತು ಸಾಮೂಹಿಕವಾಗಿ ರಜೆಯನ್ನು ಹಾಕಿ ನಮ್ಮ ಪ್ರಮುಖವಾದ ಬೇಡಿಕೆಗಳು ಅಂದರೆ ಸರ್, ಒಂದು ಬೇರೆ ಎಲ್ಲ ಸರ್ಕಾರಿ ಇವ್ರ ನೌಕರರಿಗೆ ಯಾವ ರೀತಿ ಏಳನೇ ವೇತನವನ್ನು ಯಥಾವತ್ತಾಗಿ ಅನ್ವಯಿಸಿದ್ದೀರಾ, ಅದೇ ರೀತಿ ಆ ಎಲ್ಲ ಶಿಫಾರಸುಗಳನ್ನು ಯಥಾವತ್ತಾಗಿ ನಮ್ಮ ಹತ್ತು ಮಹಾನಗರ ಪಾಲಿಕೆಯ ನೌಕರರ ವರ್ಗಕ್ಕೆ ಅನ್ವಯಿಸಬೇಕು ಅಂತ ಅನ್ನೋದು ಒಂದು ಬೇಡಿಕೆ ಸರ್. ಅಂದರೆ ನಮ್ಮ ಮಹಾನಗರ ಪಾಲಿಕೆಯ ನೌಕರರಿಗೆ ಈ ವರ್ಷ ಇಪ್ಪತ್ತು ಪರ್ಸೆಂಟ್ ಅನುದಾನ ವೇತನಾನುದಾನವನ್ನು ಕಡಿತಗೊಳಿಸಿ ರಾ ನಮ್ಮ ನಗರ ಪಾಲಿಕೆಯ ನಿಧಿಯಿಂದ ಭರಿಸಬೇಕು ಅಂತ ಹೇಳಿದ್ದಾರೆ. ಆ ಆದೇಶವನ್ನು ಹಿಂಪಡೆದು ಸಂಪೂರ್ಣ ವೇತನಾನುದಾನವನ್ನು ಸರ್ಕಾರದ ವತಿಯಿಂದಲೇ ಭರಿಸಬೇಕು ಅನ್ನೋದು ಒಂದನೇ ಬೇಡಿಕೆ ಸರ್. ಎರಡನೇ ಪ್ರಮುಖವಾದ ಬೇಡಿಕೆ ಅಂದರೆ ಸರ್, ಜ್ಯೋತಿ ಸಂಜೀವಿನಿ ಸರ್, ಆರೋಗ್ಯ ಸಂಜೀವಿನಿ ಯೋಜನೆ ಸರ್. ಆ್ಯಕ್ಚುಲಿ ಸರ್ಕಾರ ಹಂತದಲ್ಲಿ ಈ ಯೋಜನೆಯನ್ನು ಪ್ರಮುಖವಾಗಿ ಯಾರಿಗೆ ಜಾರಿಗೊಳಿಸಬೇಕು ಅಂತ ಅನ್ನೋದನ್ನು ಮನಗಾಣ್ಬೇಕು ಸರ್. ಆ್ಯಕ್ಚುಲಿ ಸರ್, ಬಾಳೆಹಣ್ಣ ತಿಂದೋರ್ಗೆ, ಹಣ್ಣು ತಿಂದೋರ್ಗೆ ಇಲ್ಲಿ ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ಜಾರಿಗೊಳಿಸ್ತಾ ಇದ್ದಾರೆ ಸರ್. ಒಂದೇ ಒಂದು ಇದನ್ನ ಸೇವೆಯನ್ನ ಕೊಡ್ತಕ್ಕಂಥ ಏನು ಸರ್ಕಾರಿ ನೌಕರರಿಗೆ, ಬೇರೆ ಇಲಾಖೆ ನೌಕರರಿಗೆ ಒಂದೊಂದೇ ಸೇವೆಯನ್ನ ಕೊಡ್ತಂತ ಇಲಾಖೆಗಳಿಗೆ ಜಾರಿಗೊಳಿಸ್ತಾ ಇದ್ದಾರೆ ಸರ್. ಬಾಳೆಹಣ್ಣ ತಿಂದು ಸಿ ಬಿ ಸಿಪ್ಪೆಯನ್ನು ಬಿಸಾಕಿ ಸಿಪ್ಪೆಯನ್ನ ಎತ್ತಾಕ್ತಕ್ಕಂಥ ನೌಕರರು ನಮ್ಮ ನೌಕರರು ಸರ್, ನಮ್ಮ ಪೌರ ಕಾರ್ಮಿಕ ನೌಕರರು ಸರ್. ಈ ವರ್ಗವನ್ನ ಕಡೆಗಾಣಿಸಿದ್ದಾರೆ. ಆ ಆ ವರ್ಗಕ್ಕೆ ಅತ್ಯಮೂಲ್ಯವಾಗಿ ಜಾರಿಯಾಗಬೇಕಾದಂಥ ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ನೀಡೋದು ನೀಡದಲೇ ಇರೋದ್ರಿಂದ ಮಲತಾಯಿ ದೋ ಧೋರಣೆಯನ್ನ ಸರ್ಕಾರ ತೋರಿಸಿದೆ ಸರ್. ಹಾಗಾಗಿ ದಯವಿಟ್ಟು ನಾವು ಕೈ ಜೋಡಿ ಬೇಡ ಬೇಡ್ಕೊಳ್ತೀವಿ ಸರ್, ನಮ್ಮ ನೌಕರರಿಗೆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಸಂಪೂರ್ಣ ಪ್ರಮಾಣದಲ್ಲಿ ವಿಸ್ತರಿಸಿ ಅನ್ನೋದು ಇದು ಎರಡನೇ ಬ ಮುಂದನೇ ಬೇಡಿಕೆ ಸರ್.
ಮುಂದುವರಿಯುತ್ತಾ ಸರ್ ನಿಮ್ಮ ಬೇಡಿಕೆ? ಅಲ್ಲ, ನಿಮ್ಮ ನಿಮ್ಮ ಹೋರಾಟ ಮುಂದುವರಿಯುತ್ತಾ ಹಿಂಗೆ?
ಹೌದು ಸರ್, ಮುಂದುವರಿಯುತ್ತೆ ಸರ್. ಹೀಗೆ ಸರ್ ಈ ಬೇಡಿಕೆಗಳು ಈಡೇರಿಕುವರೆಗೂ ನಮ್ಮ ಇದು ಮುಷ್ಕರ ಮುಂದುವರಿಯುತ್ತೆ ಸರ್. ಮೂರನೇ ಪ್ರಮುಖವಾದ ಬೇಡಿಕೆ ಸರ್, ನಮ್ಮಲ್ಲಿ ಕೆ ಜಿ ಐ ಡಿ ಮತ್ತು ಇತರ ಯೋಜ ಇವುಗಳನ್ನು ವಿಸ್ತರಿಸಬೇಕು ಅನ್ನೋದು ಪ್ರಮುಖವಾದ ಬೇಡಿಕೆ ಅಂದರೆ sir, K M A S ಅಧಿಕ ಇದನ್ನ ಏನು ಅಧಿಕಾರವನ್ನ ಅಧಿಕಾರಿಗಳನ್ನಾಗಿ ಮಾಡ್ತಕ್ಕಂಥದ್ದು ಸರ್. ಸರ್ ಸಾ ಪಾಲಿಕೆ ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಜಾರಿಗೆ ಬಂದಾಗಿತ್ತವಿಂದ ಕೂಡ ನಮ್ಮ ಪಾಲಿಕೆ ನೌಕರರು ಕೆ ಎಂ ಎಸ್ ಹುದ್ದೆಗೆ ಅರ್ಹರು ಸರ್. ಆ ಪಾಲಿಕೆ ಸಾವಿರದ ಒಂಬೈನೂರ ಎಪ್ಪತ್ತಾರರ ಕಾರ್ಪೊರೇಷನ್ ಅಧಿನಿಯಮ ಎಂಬತ್ಮೂರನೇ ಸೆಕ್ಷನ್ ಅಡಿಯಲ್ಲಿ ಪಾಲಿಕೆ ನೌಕರರು ಕೆ ಎಂ ಎಸ್ ಹುದ್ದೆಗೆ ಅರ್ಹರು ಅಂತ ಹೇಳಿದೆ ಸರ್. ಅಂದ್ರೆ ಪ್ರಮೋಷನ್ ಕೋಟಾದಡಿಯಲ್ಲಿ ಸರ್. ಇಂದಿನವರೆಗೂ ಒಬ್ಬ ಪಾಲಿಕೆ ನೌಕರರಿಗೆ, ಯಾವುದೇ ಪಾಲಿಕೆ ನೌಕರರಿಗೆ ಕೆ ಎಂ ಎಸ್ ಹುದ್ದೆಯನ್ನ ನಮಗೆ ಬಡ್ತಿ ನೀಡಿರೋದಿಲ್ಲ ಸರ್.
ಓಕೆ, ನಿಮ್ಮ ಒಟ್ಟಾರೆ ಬೇಡಿಕೆಗಳೆಷ್ಟು ಸರ್?
ಹಾಗಾಗಿ ಸರ್ ಏಳು ಪ್ರಮುಖ ಬೇಡಿಕೆಗಳಿವೆ ಸರ್. ಆ ಪ್ರಮುಖ ಎಲ್ಲಾ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ನಾವು ಸರ್ಕಾರವನ್ನು ಮತ್ತೊಮ್ಮೆ ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೀವಿ ಸರ್.
ತುಮಕೂರು ಮಹಾನಗರ ಪಾಲಿಕೆ ಅಧಿಕಾರಿ ಮತ್ತು ನೌಕರರ ಸಂಘದ ವತಿಯಿಂದ ಸರ್ಕಾರಕ್ಕೆ ತಮ್ಮ ಏಳು ಬೇಡಿಕೆಗಳನ್ನ ಈಡೇರಿಸ ಕೋರಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭ ಮಾಡಿದ್ದೀವಿ. ನಿನ್ನೆ ನಾವು ಬೆಂಗಳೂರಲ್ಲಿ ಮುಷ್ಕರ ಮಾಡಿ ಇವತ್ತು ಆಯಾ ಮಹಾನಗರ ಪಾಲಿಕೆಯಿಂದಲೇ ನಾವು ಹತ್ತು ಹತ್ತು ಮಹಾನಗರ ಪಾಲಿಕೆಗಳಲ್ಲಿ ಎಲ್ಲ ನೌಕರರು ಕೂಡ ಪಾಲಿಕೆ ಎಲ್ಲ ಕೆಲಸ ಕಾರ್ಯಗಳನ್ನ ಬಂದ್ ಮಾಡಿ ನಾವು ಮುಷ್ಕರನ ಮಾಡ್ತಾ ಇದ್ದೀವಿ. ತಮ್ಮ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಆದಷ್ಟು ಬೇಗ ಈಡೇರಿಸಬೇಕು ಅಂತ ನಾವು ಸರ್ಕಾರದಲ್ಲಿ ಕಳಕಳಿಯವಾಗಿ ಬೇಡ್ಕೊಳ್ತಾ ಇದ್ದೀವಿ.
ಇದುವರೆಗೂ ಸರ್ಕಾರ ಏನು ಪ್ರತಿಕ್ರಿಯಿಸಿ
ಏನು ಪ್ರತಿಕ್ರಿಯೆ ಕೊಟ್ಟಿಲ್ಲ, ಏನು ಆಶ್ವಾಸನೆಯೂ ಕೊಟ್ಟಿಲ್ಲ ನಮಗೆ ಇದುವರೆಗೂ.
ಅದಕ್ಕೋಸ್ಕರ ಅವ್ರು ಏನಾದರೂ ಒಂದು ಇದೇ ಥರ ಅನಿರ್ದಿಷ್ಟಾವಧಿ ನಾವು ಮುಷ್ಕರ ನಾವು ಎಲ್ಲ ಕೆಲಸ ಕಾರ್ಯನೂ ನಾವು ಬಂದ್ ಮಾಡಿದ್ದೀವಿ.
ಸ್ಪಂದಿಸ್ತಿಲ್ಲ ಅಂದ್ರೆ ಇದೇ ಥರ
ಈಗ ಇನ್ನು ಮುಂದಕ್ಕೂ ಬಂದ್ ಮಾಡಿ ನಾವು ಮುಷ್ಕರನ ನಾವು ಮುಂದುವರಿಸ್ತೀವಿ.
ಶಾಸಕರೇ, ನೀವಿನ್ನು ನಿಜವಾಗ್ಲೂ ಬದುಕಿದ್ದೀರಾ? ನೀವು ಇರೋದು ಸತ್ಯವೇ ಆದ್ರೆ ಒಮ್ಮೆ ಕ ಒಮ್ಮೆ ನಮ್ಮ ಕಡೆ ತಿರುಗಿ ನೋಡಿ. ನಾವು ಬದುಕಿರೋದು ನಿಮಗೆ ಓಟ್ ಹಾಕೋದಕ್ಕೆ ಮಾತ್ರನಾ? ನಾವು ಮನುಷ್ಯರೇ ಸ್ವಾಮಿ. ಸೋಲಿಲ್ಲದ ಸರದಾರ ಎಂಬ ಬಿರುದು ಕೊಟ್ಟವರು ಯಾರು ನಿಮಗೆ? ನಿಮಗೆ ಯಾಕೆ ಈ ಬಿರುದು? ಬಸುರಿ ಬಾಣಂತಿಯರು ಪ್ರತಿದಿನ ಸಾಯ್ತಿದ್ದಾರೆ. ನಮ್ಮ ಜೀವನದ ಜೊತೆ ಯಾಕೆ ಚಲ್ಲಾಟ ಆಡ್ತಿದ್ದೀರಿ ನೀವು ಎಂದು ಈ ಭಾಗದ ಜನಗಳು ಗೋಳಿಡುತ್ತಿದ್ದಾರೆ. ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಈಗ ಮೇನ್ ಊರ್ ಎಂಟ್ರೆನ್ಸ್ ನೋಡ್ತಾರೆ, ಊರ್ ಎಂಟ್ರೆನ್ಸ್ ನೋಡಿದಾಗ ಊರ್ ಊರ್ ಎಂಟ್ರೆನ್ಸ್ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಸರ್? ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಎಲ್ಲ ಏನ್ ಮಾಡ್ತಾ ಇದೀರಾ? ಪರಮೇಶ್ವರ್ ಏನ್ ಮಾಡ್ತಿದ್ದೀರಾ ನೀವು?
ಹೌದು ವೀಕ್ಷಕರೇ, ಹೀಗೆ ಗೋಳಾಡ್ತಿರೋದು ಗುಬ್ಬಿ ತಾಲೂಕು ಹಾಗೂ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗಡಿ ಭಾಗದ ಜನ. ಇಲ್ಲಿ ಸುಮಾರು ಹತ್ತರಿಂದ ಹದಿನೈದು ಹಳ್ಳಿಗಳಿದ್ದು ಈ ಭಾಗಕ್ಕೆ ಇನ್ನೂರ ಆರು ರಾಜ್ಯ ರಸ್ತೆ ಸಾರಿಗೆ ಹೊಂದಿಕೊಂಡಂತೆ ಇದೆ. ತುಮಕೂರು ಕಡೆಯಿಂದ ಬಂದು ಕೊಂಡ್ಲಿ ಕ್ರಾಸ್ ಮೂಲಕ ಕೊಂಡ್ಲಿ, ಬೆಟ್ಟಪ್ಪನಪಾಳ್ಯ, ಕೋರೆ, ದೊಡ್ಡರಾಂಪುರ, ಚಿಕ್ಕರಾಂಪುರ, ಹೋಬಳದೇವರಹಟ್ಟಿ, ಕತ್ರಿಕೆಹಾಳ್, ತೀರ್ಥಪುರ, ಬರಸೇನಹಳ್ಳಿ ಇನ್ನೂ ಸುಮಾರು ಹಳ್ಳಿಗಳಿದ್ದು ಈ ಭಾಗದಲ್ಲಿ ಸಾವಿರಾರು ಜನ ವಾಸಿಸುತ್ತಾರೆ.
ಏನು ಹೇಳಿದ್ರಲ್ಲ ಈ ರೋಡಲ್ಲಿ?
ಅವ್ರನ್ನ ಅವ್ರನ್ನ ನೋಡಲ್ಲ ಸರ್, ಸತ್ತ ಪತ್ತ ಹೋಯ್ರೆ ನಾನು.
ಯಾರು ಎಮ್ ಎಲ್ ಎ ಅವರು ಸತ್ತೋಯ್ರಿ ಅಂತೀಯ?
ನಾನಂತೂ ಹಂಗೆ, ನನಗೆ ಗ್ಯಾರಂಟಿ.
ಇಲ್ಲಿ ಬಂದೇ ಅಲ್ವಾ?
ಕಣ್ಣಾಗೂ ನೋಡಿಲ್ಲ ನಾವು.
ಎಲೆಕ್ಷನ್ ಟೈಮಲ್ಲಿ ಮಾತ್ರ.
ಅವತ್ತು ಬ ಕಾಣಿಸ್ಕೊಂಡ್ರೆ ಕಾಣಿಸ್ಕೊಂಡ್ರೆ ನಮ್ಮಂಥವ್ರಿಗೆ ಕಾಣಿಸ್ಕೊಳಲ್ಲ.
ಹಾಂ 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 ಹಾಂ.
ಇರೋದು ಹೇಳ್ತೀನಿ ನೇರವಾಗಿ.
ಈಗ
ಬ ಬಂದರೆ ಎದುರಿಗೆ ಮಾತಾಡ್ತೀನಿ ನಾನು.
ಹೌದಾ?
ಒಂದು ದೇವರಾಣೆ.
ಹಾಂ ಹಾಂ
ಹೆದ್ರಿಕೊಂಡ್ ಪದ್ರಿಕೊಂಡಿರಲ್ಲ, ತುಚ್ಛವಾಗಿ ಮಾತಾಡಲ್ಲ. ಒಳ್ಳೆ ತನಕ ರೀತಿಯ ನಿಮ್ಮಂಥವ್ರು ಪರ್ವೇಲ್ ಕಡೆ ಆ ಅಜ್ಜ ಮಾತಾಡಿದ್ದು ಕರೆಕ್ಟು ಅನ್ಬೇಕು, ಹಂಗೆ ಮಾತಾಡ್ತೀನಿ.
ಹಾಂ ಹ್ಞೂ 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 ಒಟ್ನಾಗ ಹಿಂಗೆ ತಿ ಇದ್ದೀರಾ, ಬದುಕಿದ್ದೀರಾ, ಸತ್ತಿದ್ದೀರಾ ಅಂತ ಕೇಳಿಬಿಡ್ತೀರಾ?
ಈಗ ನಮ್ಮ ತಾಯಿ ಕೇಳ್ತೀನಿ.
ಹಾಂ ಹ್ಞೂ ಹಾಂ ಹಾಂ.
ಹ್ಞೂ, ಈ ರೋಡ್ ಸತೆ ಕೇಳ್ತೀನಿ, ಡೈರೆಕ್ಟಾಗಿ ಕೇಳ್ತೀನಿ.
ಅಲ್ಲ, ಯಾಕೆ ಅಷ್ಟೊಂದು ಬೇಜಾರಾಯ್ತು ಅಂತ?
ಹಾಂ ಸ್ವಾಮಿ, ಹೋಗೋರಿ ಅವ್ರು ನೋಡ್ಕೊಂತಿದ್ದೆ ಬಿಟ್ಟರೆ ನಾವು ಈ ರೋಡ್ಗಾಗ ಎಷ್ಟು ಪರದಾಡಿದ್ವಿ ಅಲ್ಲಿ ಹೋಗಿ ಗೊತ್ತಾ?
ಯಾಕೆ ಅಷ್ಟೊಂದು ಬೇಜಾರಾಯ್ತು? ಹ್ಞೂ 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 ಹಾಂ, ಓಡ ಓಡಾಡೋಕ್ಕೆ ಆಗಲ್ಲ ರೋಡಲ್ಲಿ ಅಂತೀಯಾ?
ನಾಚಿಕೆ ಆಗ್ಬಿಡ್ತು ನನಗೆ. ತಿರ್ಗಾ ಯಾರು ಕರೆದ್ರು ನಾನು ಹೋಗಲಿಲ್ಲ. ಅವತ್ತೇ ಅವತ್ತೇ ಬೋಡ ಸರ್, ನಿಮ್ಮನ್ನೇ ಗಾಡಿಗೆ ಯಾರು ಕೈ ಹಾಕಿ ಅವ್ರು ಕರ್ಕೊಂಡು ಹೋಗಲ್ಲ, ಉದುರಿಸಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗೋ ಏನಾರು ಜೋಬಾಗಿದ್ರೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು ಯಾಕರ ಬಾ ನೀನು ಅಂತ ಕೊಟ್ಟು ಹೋಗ್ತಾರೆ. ಪಾಪ ತಿಳಿದವರು ತಿಳಿದವರು ಸತ್ತು ಯಾವಾಗ್ಲಾರ ಬಾ ನೀನು ಅಂತ ಹೋಗ್ತಾರೆ.
ಹ್ಞೂ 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 ಡಬಲ್ ವಾಕಲ್ಲ ಅಂತಿ ಬೈಕಲ್ಲಿ?
ಏನು ಹೋಗ್ತಾರೋ ಇಲ್ಲಿಂದ ಅತ್ತ ಬಿಚ್ಚಮಟ್ಟಿ ತನಕ ನೋಡಿಬಿಟ್ರೆ ಯಾರಿಗೆ ಯೋಚನೆ ಉದುರೇರು.
ಹ್ಞೂ ಹ್ಞೂ ಹೌದು ಹೌದು ಹೌದು.
ನಮ್ಮದು ಬೇಡ, ನಮ್ಮದು ಅಲ್ಲೇ ಬಿದ್ದಿರಲಿ, ಕೊಳ್ತೋಗ್ಬಿಡ್ಲಿ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ.
ಹ್ಞೂ ಹ್ಞೂ ಈಗ ನಾವು ಯಾಕೆ ಓಟಾಗಿ ಗೆಲ್ಸೋದು?
ಮತ್ತು ಹಾಂ ಗೆಲ್ಸೋದು ಯಾಕೆ?
ಹಲೋ. ಹ್ಞೂ ಜನಗಳು ಕೆಲಸ ಮಾಡಲಿ ಅಂತಲ್ವಾ?
ಇದೊಂಚೂರು ಹೇಳಿ ಸರ್ ಹುಡ್ದಟ್ಗೆನ.
ಹ್ಞೂ ಎಲ್ಲದು ಎಲ್ಲದು ಹೇಳೋಣ.
ಹ್ಞೂ.
ಹ್ಞೂ ಯಾವ ಊರು ನಿಮ್ಮದು?
ಶ್ರೀನಿವಾಸ್ ಅಂತ, ಚಿಕ್ಕರಾಂಪುರ.
ಇಲ್ಲೇನು ಆಟೋ ಓಡಿಸ್ತೀರಾ ಡೈಲಿ?
ಆಟೋ ಓಡಿಸ್
ಎಷ್ಟು ದಿವಸದಿಂದ ಓಡಿಸ್ತಾರೆ ಆಟೋ?
ಸರ್, ಸುಮಾರು ಇಪ್ಪತ್ತೈದು ವರ್ಷದಿಂದ ಓಡಿಸ್ತಾರೆ ಸರ್.
ಏನು ನಿಮ್ಮ ಸಮಸ್ಯೆ ಏನಾಗುತ್ತೆ?
ಸಮಸ್ಯೆ ದಯವಿಟ್ಟು ಗುಬ್ಬಿ ತಾಲೂಕು ಶಾಸಕರಿಗೆ ಅನಂತ ಅನಂತ ನೂರು ನೂರೊಂದು ಕೋಟಿ ಕೋಟಿ ನಮಸ್ಕಾರಗಳು ಸರ್. ಗುಬ್ಬಿ ತಾಲೂಕು ವಾಸಣ್ಣಂಗೆ ಇಪ್ಪತ್ತೈದು ವರ್ಷದ ಶಾಸಕ, ಅಡಿಮಾಯದಿಂದ ಮುಡಿವರೆಗೂ ನಿಂತಿರುವಂಥ ಏಕೈಕ ಪಿಲ್ಲರು. ಆದರೆ ನಮ್ಮ ತಾಲೂಕಿನ ಚಿಕ್ಕನಾಯಕನಹಳ್ಳಿ ತಾಲೂಕು ಗಡಿ ಭಾಗದ ಆ ಗಡಿ ಭಾಗದ ರೋಡ್ ನೋಡ್ಕೊಳ್ಳಿ ಸ್ವಾಮಿ.
ಅಣ್ಣ ಎಷ್ಟು ಕಿಲೋಮೀಟರ್ ಐತಣ್ಣ ರೋಡ್ ಆದ್ರೂನು?
ಗುಬ್ಬಿ ತಾಲೂಕ ಆ ಗುಬ್ಬಿ ತಾಲೂಕ್ ರೋಡ್ ನೋಡ್ರಿ.
ಬಹಳ ದೂರ ಇದ್ರೆ ಬಿಡು
ನಾನೊಬ್ಬ ಬಡ ಆಟೋ ಡ್ರೈವರ್ ಸರ್. ನನ್ನ ಹತ್ರ ಮೂರು ಗಾಡಿ ಇದ್ದು ನಾನು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ ಸರ್, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಆದರೆ ಆ ರೋಡಲ್ಲಿ ನಾನು ಒಬ್ಬ ಹಾರ್ಟ್ ಪೇಷಂಟ್ ಸರ್. ಹಾಂ, ಆಗಾಗ ನೋವಿಗೆ ನಾನು ಎರಡು ಮಕ್ಕಳನ್ನ ಓದಿಸ್ಕೊಂಡು ನಾನು ಜೀವನ ಸಾಗಿಸ್ಕೊಂಡು ನಾನು ಈ ಮಟ್ಟಕ್ಕೆ ಇಲ್ಲಿಗಾನ ಇದ್ದೀವಿ ಅಂತಂದರೆ ದೇವರು ಏನೋ ಒಂದು ಅಂಗಡಿ ಭಗವಂತನ ಗಿಫ್ಟು ಅಂತ ವಾಸಣ್ಣ ಗೊತ್ತಿಲ್ಲ ಬುದ್ಧಿ, ದೇವ್ರ ಸತ್ಯಗಳು ಗೊತ್ತಿಲ್ಲ. ವಾಸಣ್ಣ ಒಬ್ಬ ಎಮ್ ಎಲ್ ಎ ಅಂತ ಯಾರು ಹೇಳ್ತಾ ಇಲ್ಲ ಸರ್.
ಅಣ್ಣ. ಇಲ್ಲಿ ರಾಂಪುರದಮ್ಮನ ಜಾತ್ರೆ ಬಂತು ಅಂದ್ರೆ
ಎಷ್ಟು ಜನ ಕಾಲು ಮುರ್ಕೊಂಬಿದ್ದಾರೆ ಸರ್, ಇಬ್ಬಿಬ್ರಾಳ್ ಮಕ್ಳು ಸರ್. ಅದು ಹೇಳ್ತಾರೆ ಆರ್ತಿಗೊಂದು ಕೀರ್ತಿಗೊಂದು, ಆ ಹೆಣ್ಮಕ್ಳು ಬೇಡ ಗಂಡು ಮಕ್ಳು ಬೇಡ, ಇಬ್ರಳೆ ಸಾಕು, ಒಬ್ರಾಗ್ಲಿ ಇಬ್ರಾಗ್ಲಿ ಅಂತಾರೆ. ಒಬ್ಬೊಬ್ರು ಮಕ್ಳು ಮಾಡ್ಕೊಂಡಾರೆ, ಅದ್ರಲ್ಲಿ ಅರ್ಧ ಕುಡ್ಕೊಂಡು ಅರ್ಧ ಮೆರ್ಕೊಂಡು ಓಡಾಡ್ತವೆ. ಎಲ್ಲ ಕಾಲು ಕೈ ಮುರ್ಕೊಂಬಿದ್ದೇವೆ ಸರ್, ಎಲ್ಲ ಹ್ಯಾಂಡಿಕ್ಯಾಪ್ಟ್ ಆಗ್ಯಾವೆ ಸರ್. ಆ ಆ ಎಲ್ಲದಕ್ಕೂ ನೂರ ಒಂದು ಕಾರಣ ವಾಸಣ್ಣನೇ ಸರ್.
ಎಲ್ಲದಕ್ಕೂ ಕಾರಣ ಅವರೇ ಅಂತೀರಾ? ಹ್ಞೂ ಹ್ಞೂ ಹ್ಞೂ
ಆ ಎಷ್ಟು ಜನ ನನ್ನ ಗಾಡೀಲಿ ಏಳು ಮಕ್ಕಳು ಹುಟ್ಟವೆ ಸರ್. ನನ್ನ ಲಗೇಜ್ ಆಟೋದಿಂದ ಹಿಡಿದು ಏಳು ಮಕ್ಕಳು ಹುಟ್ಟವೆ. ನಾನು ಇಲ್ಲಿಂದ ಕರ್ಕೊಂಡು ಹೋಗೋ ಹೊತ್ತಿಗೆ ಆ ಕ್ವಾರೆ ತಕ್ಕ ಹೋಗೋ ಹೊತ್ತಿಗೆ ಹುಟ್ಟವು. ಆ ಅವಮ್ಮನ್ನ ನಾವು ಮುಟ್ಟಂಗಿಲ್ಲ, ಹೆಣ್ಮಕ್ಳು ಅವರಿಂದ ಇಬ್ಬರಳಿರೋರು ಸರ್. ಅವರು ಅವ್ರನ್ನೇ ಮುಟ್ಟಲ್ಲ, ಇಲ್ಲ ನಾನು ಹೆಂಗೆ ಮುಟ್ಟಣ? ಆ ಈ ಥರ ಆಗಿ ಆಮೇಲೆ ಮೂರು ಜನ ಬಿದ್ದು ಸತ್ತೋದ್ರು ಸರ್. ಹಾಂ, ಒಬ್ಬನ ಅಮಾಯಕನ ಹೊಡ್ಕೊಂಬಂದು ರಾತ್ರಿ ಈ ರೋಡಿನ ಸಮಸ್ಯೆಗೆ ಯಾರು ಯಾರೂ ಬರಲ್ಲ, ಯಾರು ಯಾರೂ ಬರ್ತಾ ಇಲ್ಲ. ಆ ಈ ರೋಡಲ್ಲಿ ನೋಡ್ಬಿಟ್ರೆ ಜೀವನದಲ್ಲಿ ಇಲ್ಲಿ ಯಾರು ಒಬ್ಬರು ಒಂದು ಮೃಗನೂ ಓಡಾಡಲ್ಲ ಸರ್. ಸರು ರಾತ್ರಿಯಲ್ಲಿ ಮಾನವ ಅಂತ ಹುಟ್ಟರೆ ನೀ ರಾತ್ರಿ ಏಳು ಗಂಟೆ ಆದ್ಮೇಲೆ ಯಾರು ಓಡಾಡಲ್ಲ ಇಲ್ಲಿ.
ರೋಡ್ ಸರಿ ಇಲ್ಲ.
ಆ.
ಎಕ್ಸಾಂಪಲ್ ಏನು ಬೇಡ, ರಾಂಪುರದಮ್ಮನ ಜಾತ್ರೆ
ಅಲ್ಲ ಸಾ, ಏನಾರ ವ್ಯವಸ್ಥೆ ಐತಾ?
ಹಾಂ
ಓದೋ ಹುಡುಗರಿಗೆ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ.
ಸರ್ ಎಮರ್ಜೆನ್ಸಿಯಲ್ಲಿ
ಹಾಂ
ಆ ಹಾಸ್ಪಿಟ್ಲಿಗೆ ಹೋಗಲಿ, ಕಾಲೇಜ್ಗೆ ಹೋಗೋ ಹುಡುಗರು ಐದು ಗಂಟೆಗೆ ಬಂದು ಕಾಯ್ಬೇಕಿಲ್ಲಿ.
ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ ಬರ್ಬೇಕ್ರೆ ಟೈಮ್ ಎಷ್ಟಾಗುತ್ತೆ ಹೇಳಿ? ಹಾ
ಹ್ಞೂ ಬಸ್ಗಳು ಇಲ್ಲ ಇಲ್ಲ.
ಅದು ಹೋಗ್ಬೇಕು ಅಂದ್ರೆ ಈ ಕಡೆ ಬಸ್ ಇಲ್ಲ ಸರ್.
ಹಾಂ.
ಆರು ಗಂಟೆ ಗೌರ್ಮೆಂಟ್ ಐತೆ, ಏಳು ಗಂಟೆದು ಒಂದು ಬಸ್ ಐತೆ.
ಸ್ಕೂಲ್ ಮಕ್ಳಿಗೆ ಎಷ್ಟು ತೊಂದ್ರೆ ಆಗ್ತೈತೆ.
ಹ್ಞೂ
ಒಂದ್ ದಿನ ಬಂದ್ರೆ ಒಂದ್ ದಿನ ಬಸ್ ಇಲ್ಲ ಸರ್.
ಅಷ್ಟಕ್ಕೆ ಬರ್ಬೇಕು ಅಂದ್ರೆ ಇಲ್ಲಿ ಏನ್ ಗೊತ್ತಾ, ಚಿನಾಳಿ ಕಡೆಗೆ ಹೋಗ್ಬೇಕು.
ಹ್ಞೂ
ಚಿನಾಳಿಯಿಂದ ತುರ್ಬೇಕೇರಿಗೆ ಹೋಗ್ತಾಳೆ ನಮ್ಮ ಹುಡುಗಿ.
ಮೊನ್ನೆ ಎಲ್ಲ ಸ್ಕೂಲ್ ಮಕ್ಳು ಸ್ಕೂಲ್ಗೆ ಹೋಗಿಲ್ಲ
ಹಾಂ
ಹತ್ತು ಹುಡುಗರು ಹೋಗ್ತಾವೆ ತುರ್ಬೇಕೇರಿಗೆ, ತುಮಕೂರಿಗೆ.
ಮಕ್ಳು.
ಹಾಂ ಹ್ಞೂ
ಆರು ಗಂಟೆಗೆ ಬರ್ಬೇಕು. ಇಲ್ಲಿ ನಮ್ಮೂರಾಗೆ ಕೂಲಿ ಮಾಡೋ ಜನ
ವಯಸ್ಸಾದವ್ರನ್ನ ಎಲ್ಲ ಗಾಡಿ
ಹಾಂ
ಐದು ಗಂಟೆಗೆ ಎದ್ದು ತಿಂಡಿ
ಮೇಲೆ ತಗೊಂಡೋಗ್ತೀವಿ, ರೋಡ್ ಹೆಂಗ್
ಎಷ್ಟು
ಮಾಡೋ
ತಗೊಂಡ್ ಹೋಗ್ತಾರೆ
ಕಿಲೋಮೀಟರ್ ಇಂದ ಬರ್ಬೇಕಕ್ಕ?
ವ್ಯವಸ್ಥೆ ಇರಲ್ಲ. ಹಾ,
ಹ್ಞೂ
ಎಷ್ಟು ಕಿಲೋಮೀಟರ್ ಇಂದ ಬರ್ಬೇಕು?
ಇನ್ನೆಲ್ಲಿ ಸಹ ಇಲ್ಲಿಂದ ಎರಡು ಕಿಲೋಮೀಟರ್ ಬರ್ಬೇಕು, ನಡ್ಕೊಂಡೇ ಬರ್ಬೇಕು.
ನಡ್ಕೊಂಡೇ ಬರ್ಬೇಕಲ್ವಾ?
ಒಂದ್ ವೆಹಿಕಲ್ ಇಲ್ಲ, ಬಡವರಾದ್ರೆ ವೆಹಿಕಲ್ ಇಲ್ಲ, ನಡ್ಕೊಂಡೇ ಕರ್ಕೊಂಬರ್ಬೇಕು.
ಹಾ, ಏನ್ ಆಟೋಗಳಿಲ್ಲ, ಬೈಕ್ಗಳಿಲ್ಲ.
ಹ್ಞೂ
ಅದು ಬೈಕ್ ಇರೋರನ್ನು ಅವ್ರನ್ನ ಹೋಗಿ ದಮ್ಮಯ್ಯ ಅಂದು ಅವ್ರಿಗೆ ಪೆಟ್ರೋಲ್ ಹಾಕ್ಸಿ ಅವ್ರನ್ನ ಕರ್ಕೊಂಡ್ ಬಿಡಿಸ್ಬೇಕು.
ವಯಸ್ಸಾದವ್ರು ಹೆಂಗ್ ಹೋಗಂತಾರೆ? ಬೈಕ್ ಆದ್ರೂ
ಹಾ,
ಹ್ಞೂ
ವಯಸ್ಸಾದವ್ರು ಸೀರಿಯಸ್ ಆಗಿರೋದು ಹೆಂಗ್ ಕುತ್ಕೊಂತಾರೆ?
ಬಸ್ಸಿಗೆ ಹೋದ ಹುಡುಗರಿಗೆ ಅನುಕೂಲ ಇಲ್ಲ ಯಾವ್ದು.
ಹ್ಞೂ ಹೇಳಿ.
ಫಸ್ಟ್ ನಾವ್ ಹಿಂಗೆ, ರೋಡ್ ಹಿಂಗೆ, ನಮ್ಮ ವಾಸಣ್ಣ ಹಿಂಗೆ ಅಂತ ಹೇಳ್ಬೇಕಷ್ಟೇ, ಬಟ್
ಇದಕ್ಕೆ ಅನುಕೂಲ ಇಲ್ಲ, ಯಾವ್ದು ಇಲ್ಲ.
ಹಾಂ ಹಾಂ ಓಕೆ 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 ಓಕೆ.
ಇನ್ನೇನು ಹೇಳಂಗಿಲ್ಲ. ಹಾ, ಈಗ ಏನ್ ಗೊತ್ತಾ, ನಾವೊಬ್ಬ ಎಮ್ ಎಲ್ ಗೆದ್ದಾನೆ ಅಂದ್ರೆ
ಸ್ಕೂಲ್ ಮಕ್ಳಿಗೆಲ್ಲ ಎಷ್ಟು ತೊಂದ್ರೆ ಆಗ್ತೈತೆ. ಈ
ಹಾಂ
ನಾವೇ ಹಿಂಗೆ, ನಮ್ಮ ಊರ್ ಹಿಂಗೆ, ನಾವ್ ಜನ ಹಿಂಗೆ,
ಗಾಡಿಗಳಲ್ಲಿ ಮಕ್ಕಳನ್ನ ಕರ್ಕೊಂಡಾಗ ಗಾಡಿಗಳಲ್ಲಿ ಬಿಡಕ್ಕಾಗಲ್ಲ.
ಹಾಂ
ಫಸ್ಟ್ ರೋಡ್ ಚೆನ್ನಾಗಿಲ್ಲ, ಊರೇ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು.
ಹ್ಞೂ
ಅಷ್ಟ್ ಹೇಳಕ್ ಆಗ್ಬೋದು, ಇನ್ನೇನು ಹೇಳಕ್ಕಾಗಲ್ಲ.
ಸರಿ ಕಣಮ್ಮ, ಆಯ್ತು.
ಹಾ.
ಗಡಿ ಭಾಗ ಇದು.
ಹ್ಞೂ
ಇಲ್ಲಿ ಕಡೆ ಗ್ರಾಮ ಆಗಿರೋದ್ರಿಂದ ಇಲ್ಲಿ ಯಾವ ಅಧಿಕಾರಿಗಳು ಯಾರು ಏನು ಯಾವ ಸವಲತ್ತು ಇಲ್ಲ.
ಹ್ಞೂ
ತುಂಬ ಅನಾನುಕೂಲದಿಂದ ತುಂಬ ಬಳಲಿ ತುಂಬ ಜನ ಬೇಸತ್ತು ಸಾಯ್ತಾವ್ರೆ.
ಹ್ಞೂ ಅಲ್ಲ, ಈಗ ಗಣಿ ದುಡ್ಡು ಹಾಕ್ತೀವಿ ಅಂತ ಹೇಳ್ತಾರೆ, ಅದರ ರೋಡ್ ಮಾಡಲ್ವಾ?
ಯಾವ ಗಣಿ ಗೊತ್ತಿಲ್ಲ, ಯಾವ ಮೈನ್ಸು ಗೊತ್ತಿಲ್ಲ ಬುದ್ಧಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ನಮ್ಗೆ ಯಾವುದು ಒಂದು ಸವಲತ್ತು ಯಾವುದೂ ಇಲ್ಲ.
ಹ್ಞೂ
ಯಾರ ಬೈಕ್ ಇರೋರಾದರೆ ಏನೋ ಅವ್ರ ಮನೇಲಿ ಬೈಕ್ ಐತೆ ಅಂದ್ರೆ ಅವ್ರು ಹೋಗಿ ಅವ್ರ ಕಷ್ಟ ಕಾಪಾಡ್ಕೋಬೋದು.
ಹ್ಞೂ
ಒಂದು ಆಟೋ ಇಲ್ಲ, ಒಂದು ಬಸ್ಸಿನ ಅನುಕೂಲ ಇಲ್ಲ, ಎಲ್ಲದಕ್ಕೂ ಭಾಳ ಈ ಕಾಡು ಪ್ರಾಣಿಗಿಂತಲೂ ಕಡಿಯಾಗಿ ಜೀವನ ಸಾಗಿಸ್ತಾ ಇರೋದು ಇಲ್ಲಿ.
ಹ್ಞೂ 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 ಹ್ಞೂ
ಯಾವುದೇ ಒಂದು ಅನುಕೂಲ ಇಲ್ಲ, ಒಂದು ರೋಡ್ ಇಲ್ಲ, ಮತ್ತೊಂದಿಲ್ಲ, ಒಂದು ಬಸ್ಸಿನ ಅನುಕೂಲ ಇಲ್ಲ.
ಹ್ಞೂ
ಯಾವಾಗಲೋ ಬರುತ್ತೆ ಒಂದು ಬಸ್ಸು, ಅದು ಯಾವಾಗಲೋ ಹೋಗ್ಬಿಡುತ್ತೆ.
ಹ್ಞೂ
ಇನ್ನು ಬೇ ಮ ನಿತ್ಯ ಯಾವ ಅನುಕೂಲನೂ ಇಲ್ಲ.
ಒಟ್ನಾಗಿ ಹುಷಾರಿಲ್ಲ ಅಂದರೆ ಸತ್ತೋಗೋದೆ.
ಅವರು ಅಷ್ಟೇ ಸುಮಾರು ಜನ ಈ ಹೋಗ್ತಲೇ ದಾರಿಯಲ್ಲೇ ಪ್ರಾಣ ಬಿಟ್ಟವ್ರು ಎಷ್ಟೋ ಜನ.
ಹ್ಞೂ
ಈ ಕುಕ್ಕಿ ಕುಕ್ಕಿ ಅರ್ಧ ಸಾಯ್ತಾರೆ ಸರ್.
ಹ್ಞೂ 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 ಹ್ಞೂ
ಒಂದು ಗುಂಡಿ ದಾಟಿಸ್ಬೇಕು ತಪ್ಪಿಸ್ಬೇಕು ಅಂದ್ರೆ ನಾಲ್ಕು ಗುಂಡಿ ಇಳಿಸ್ಬೇಕು.
ಹ್ಞೂ
ಬೈಕ್ ಅನ್ನೋರು ಈ ನಾನೇ ಎಷ್ಟೋ ಜನ ಕೈ ಬಿಟ್ಟು ಬಂದಿದ್ದೀನಿ.
ಹ್ಞೂ
ನಮ್ಮದು ಒಂದು ವೆಹಿಕಲ್ ಐತಿ, ಈಗ ಆಗಲ್ಲ, ಅಲ್ಲಿ ಬರೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಬ್ರನ್ನ ಕ ಕುಂಡ್ರಿಸ್ಕೊಂಡ್ರೆ ಇನ್ನೊಬ್ರಿಗೆ ಕುಂಡ್ರಿಸ್ಕೊಳಕ್ಕಾಗಲ್ಲ.
ಹ್ಞೂ
ಹಂಗಾಗಿ ತುಂಬ ಜನ ಅನು ಅನನುಕೂಲವಾಗಿ ಇದು ಮಾಡ್ತಾವ್ರೆ.
ಹ್ಞೂ.
ಏನಾದರೂ ಮನುಷ್ಯತ್ವ ಮಾನವತೆ ಅನ್ನೋದು ಏನಾದರೂ ಇದ್ದರೆ ದಯವಿಟ್ಟು ಇದೊಂದು ಸಹಕಾರ ಮಾಡಿಕೊಟ್ರೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತೆ.
ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ಗಡಿಯಲ್ಲಿ ಇರುವುದರಿಂದ ಗುಬ್ಬಿ ತಾಲೂಕಿನ ಶಾಸಕರು ಅಥವಾ ಜನಪ್ರತಿನಿಧಿಗಳು ಈ ಭಾಗಕ್ಕೆ ತಿರುಗಿಯೂ ಕೂಡ ನೋಡುವುದೇ ಇಲ್ಲ. ಸೋಲಿಲ್ಲದ ಸರ್ದಾರ ಎಂದು ಹೆಸರುವಾಸಿಯಾಗಿರುವ ವಾಸಣ್ಣನವರು ಇದುವರೆಗೂ ಇದುವರೆಗೂ ಒಂದು ಬಾರಿಯೂ ಸಹ ಬಂದಿಲ್ಲ. ಇದು ಇಲ್ಲಿನ ದುರಂತ. ಈ ಬಾರಿ ಏನಾದರೂ ರಸ್ತೆ ಮಾಡಿಲ್ಲ ಅಂದ್ರೆ ಇನ್ನೂರ ಆರು ರಸ್ತೆಯನ್ನ ತಡೆದು ಪ್ರತಿಭಟನೆ ಮಾಡುವುದು ಗ್ಯಾರಂಟಿ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬರ್ತಾರೆ, ಕೇಳ್ತಾರೆ, ಮಾಡಿಕೊಡ್ತೀವಿ ಅಂತಾರೆ, ತಿರ್ಕ ನೋಡಲ್ಲ ನಮ್ಮೂರು.
ಹ್ಞೂ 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 ಹ್ಞೂ
ಹಿಂಗೆ ಮಾಡಿ ನಾವು ಕಾಡಂಬ್ರಿಗೆ ವಾಸ ಮಾಡ್ದಂಗೆ ಮಾಡ್ತಾಯಿದ್ದೀವಿ.
ಇಲ್ಲಿ ನೀವು ಕಾಡು ಕಾಡು ಪ್ರಾಣಿಗಳು ಕಡೆಗೆ ಬದುಕ್ತಾ ಇದ್ದೀರಿ.
ಕಾಡು ಪ್ರಾಣಿಗಳೇ ನಾವು. ಹ್ಞೂ,
ಹಾಂ ಹಾಂ ಹಾಂ
ಕಾಡು ಪ್ರಾಣಿಗಳು ಎಷ್ಟೋ
ಅದಕ್ಕೂ ಕಡೆ
ಹಾಂ
ಸೋವು ಅವ್ರದ್ದು ಅಂತ.
ಹ್ಞೂ, ಅವು ಎಷ್ಟೋ ಬೇಕು, ಅದಕ್ಕೂ ಕಡೆ ನಾವು.
ಹ್ಞೂ ಹ್ಞೂ
ನಮ್ಮನ್ನು ಯಾರ್ಯಾರು ಗಮನಿಸಿಲ್ಲ. ಹ್ಞೂ, ನಾಳೆಗೆ ಓಟು ನಾಡ್ದು ಓಟು ಅನ್ನೋದು ನಿಮ್ಗೆ ಬರ್ತಾರೆ, ಹಾಕಿರ ಹಾಕ್ಬೋದು, ನೀವು ಬಿಟ್ಟರು ಬಿಡ್ಬೋದು ಅಷ್ಟೇ.
ಹ್ಞೂ ಹ್ಞೂ ಒಟ್ನಾಗೆ ನಿಮ್ಮನ್ನು
ಹ್ಞೂ, ಮಲತಾಯಿ ಮಕ್ಕಳು.
ಮಲ್ತಾಯಿ ಧೋರಣೆ ಮಾಡ್ತಾವ್ರೆ.
ಹೌದೌದು.
ಎಷ್ಟು ಗ್ರಾಮದ ಇದ್ದೀರಾ ಗೌಡ್ರೆ ಇಲ್ಲಿ ನೀವು?
ಇಲ್ಲಿ ನಾವು ಆ ಎಂಟು ಗ್ರಾಮದವ್ರು ಇದ್ವಿ.
ಎಂಟು ಗ್ರಾಮದಲ್ಲಿ ಇದ್ದೀರಾ.
ಹಾಂ, ನೋಡೇ ಇಲ್ಲ ನಮ್ಮನ್ನು.
ನಿಮಗೇನು ಗಮನಿಸೋದೇ ಇಲ್ಲ ನಿಮ್ಮನ್ನು? ಹ್ಞೂ ಅಲ್ಲ, ನಿಮ್ಮನ್ನು ನೋಡಿದ್ರೆ ಅಲ್ಲಿ ರೋಡಾರು ನೋಡಬೇಕಲ್ವ?
ಓ, ಏನು ನೋಡ್ಕೊಂಡು ಹೋಗ್ತಾರೆ ಆ ಎಲೆಕ್ಷನ್ ಬಂದಾಗ ಅಷ್ಟೇ.
ಹ್ಞೂ ಎಷ್ಟು ವರ್ಷದಿಂದ ಈ ರೋಡ್ ಹಿಂಗಿದೆ?
ಸುಮಾರು ಅಲ್ಲಿ ಹದಿನೈದು ಇಪ್ಪತ್ತು ವರ್ಷದಿಂದ ಹಿಂಗೆ ಐತೆ.
ಹ್ಞೂ ಒಟ್ಟಾರೆ ಹೆಣ್ಮಕ್ಳಿಗೆ ಆರೋಗ್ಯ ಅಂದ್ರೆ ಸತ್ತೋಗೋದು ಇನ್ನೇನು ಲೆಕ್ಕಿಲ್ಲ.
ಸತ್ಯವಾಗಿವ್ರು ಸರ್ ಇಲ್ಲಿ,
ಹಾಂ
ಅಯ್ಯೋ ಸರ್, ಕಳ್ಕೊಂಡು ಜೋಸು ಜನ
ಸತ್ಯವಾಗಿವ್ರೆ.
ಹ್ಞೂ
ಆಂಬುಲೆನ್ಸ್ ಬರೋ ಹೊತ್ತಿಗೆ ಇಲ್ಲೇ ಸತ್ಯ ಬಿಮ್ಮನಿಸಿ.
ಕಳ್ಕೊಂಡು ಬೀಳ್ಬೇಕು.
ಹ್ಞೂ ಹ್ಞೂ.
ಹ್ಞೂ, ಹೆರಿಗೆ ನೋವು ಬಂದು. ಹ್ಞೂ.
ಪ್ರತಿಯೊಂದ್ರಾಗೂ ಮೇನು ಗಡಿ ಭಾಗ ಮೇನ್ ಮುಖ್ಯವಾಗಿರ್ಬೇಕು. ಯಾಕೆ ಅಂದ್ರೆ ಗಡಿ ಭಾಗದಲ್ಲಿ ನೋಡ್ಕೊಂಡು ಹೋತು ಅಂದ್ರೆ ಈ ಡಿಸ್ಟಿಕ್ ಚೆನ್ನಾಗಿದೆ, ಈ ತಾಲೂಕ್ ಚೆನ್ನಾಗಿದೆ. ಇವ ಈಗ ಮೇನ್ ಊರ್ ಎಂಟ್ರೆನ್ಸ್ ನೋಡ್ತಾರೆ. ಊರ್ ಎಂಟ್ರೆನ್ಸ್ ನೋಡಿದಾಗ ಊರ್ ಚೆನ್ನಾಗಿದೆ ಅಂತ ಒಂದು ಇದಿರುತ್ತೆ, ಡೆವಲಪ್ ನಡೀತಾ ಇದೆ ಅಂತ ಹೇಳಿ. ಊರ್ ಎಂಟ್ರೆನ್ಸೇ ಚೆನ್ನಾಗಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಸರ್? ಅದನ್ನ ಯೋಚನೆ ಮಾಡ್ಬೇಕು ಅಲ್ವಾ? ಅದೊಂದು ನೋಡ್ತಾರೆ, ಪ್ರತಿಯೊಂದು ದೇವಸ್ಥಾನ ನೋಡ್ತಾರೆ, ಊರಲ್ಲಿ ಹೆಂಗಿದೆ ವ್ಯವಸ್ಥೆ ಅಂತ ಎಲ್ಲದನ್ನೂ ನೋಡ್ತಾರೆ. ಇವ್ರು ನೋಡ್ಬೇಕಾಗಲ್ವಾ? ಈಗ ಆರು ತಿಂಗಳಾದ್ರೂ ಬರಲ್ಲ ಇವ್ರು, ಗೆಲ್ಲವರೆಗೂ ಮಾತ್ರ ವ್ಯವಸ್ಥೆ ನೋಡ್ತಾರೆ. ನಾವು ಗೆದ್ದಿದ್ದೀವಿ ಇವತ್ತು ಅಂತೇಳಿ ನಮ್ಮನ್ನ ಹೆಂಗವ್ರೆ ಜನ, ಏನು ವಾತಾವರಣ ಹೆಂಗೈತೆ, ರೋಡ್ ಹೆಂಗೈತೆ, ಜನದ ವ್ಯವಸ್ಥೆ ಹೆಂಗೈತೆ, ಯಾವ್ದಾದ್ರು ಇದು ಮಾಡ್ತಾರೆ ಇವರು? ಏನಿಲ್ಲ. ಈಗ ಗೆಲ್ಲಿವರೆಗೂ ಅವರು ನಾವು ಗೆದ್ತೀವಿ ಅಂತ ಒಂದು ಇದನ್ನ ಭರವಸೆ ಕೊಡ್ತಾರೆ. ಗೆದ್ಮೇಲೆ ಜನಗಳದು ರೋಡ್ ನೋಡಿ, ಮನೆ ನೋಡಿ, ಅವ್ರ ವ್ಯವಸ್ಥೆ ನೋಡಿ, ಅದನ್ನ ನೋಡ್ಬಿಟ್ಟು ಅವ್ರಿಗೆ ಏನು ಮಾಡಬೇಕು ಅನ್ನೋದೊಂದು ಇದು ಮಾಡಿ. ನಮ್ಗೆ ಇನ್ನೇನಿಲ್ಲ ಸರ್, ಅದೊಂದು ವ್ಯವಸ್ಥೆ ಮಾಡಿಕೊಡಿ. ನಿಮ್ಮಲ್ಲಿ ಮನವಿ ಮಾಡ್ಕೊಡೋದು ಅಷ್ಟೇ. ರೋಡ್ ಒಂದು ವ್ಯವಸ್ಥೆ ಮಾಡಿಕೊಡಿ, ಜನಗಳು ಪರಿಶೀಲನೆ ಹೆಂಗೈತೆ, ದೇವಸ್ಥಾನ ಹೆಂಗಿದ್ದಾವೆ, ಗುಡಿಸ್ಲು ಎಷ್ಟಿರ್ತವೆ, ಅದನ್ನೊಂದು ವ್ಯವಸ್ಥೆ ಮಾಡಿಕೊಡಿ ಸರ್. ನಿಮ್ಮಲ್ಲಿ ಇಷ್ಟೇ ಮನವಿ.
ಎಲ್ಲತ್ರು ಎಲ್ಲತ್ರಿ ವಾಸಣ್ಣರೇ, ಯಾಕೆ ಕಮಿಟಿ ಮಾಡಿಲ್ಲ? ಯಾಕೆ ಗಣಿ ದುಡ್ಡು ಯಾಕೆ ರೋಡ್ಗೆ ಹಂಚಿಲ್ಲ? ರೋಡ್ಗೆ ಯಾಕೆ ನೀವು ಇಲ್ಲಿ ಒಮ್ಮೆ ನೀವು ನೋಡ್ರಿ, ಚಿಕ್ಕನಾಯಕನಹಳ್ಳಿ ತಾಲೂಕಿಂದ ಬಂದು ಗುಬ್ಬಿ ಗಡಿಗೆ ಬರ್ರಿ, ನಮ್ಮ ರೋಡ್ ಹೆಂಗಿದಾವೆ. ನಿಮ್ಮ ಗುಬ್ಬಿ ತಾಲೂಕಿಂದ ಕೆ ಬಿ ಕ್ರಾಸ್ಗೆ ಕೊಂಡ್ಲಿ ಕ್ರಾಸ್ಗೆ ಹೋಗ್ರಿ, ನಿಮ್ಮ ರೋಡ್ ಹೆಂಗಿದಾವೆ. ಒಂದು ಒಂದು ಪಾಯಿಂಟು ಕೂಡ ನೀವು ಒಂದು ಗಂಟೆ ಆಗುತ್ತೆ, ಒಂದು ಅಲ್ಲಿಂದ ಇಲ್ಲಿಗೆ ಬರೋದಕ್ಕೆ ಒಂದು ಗಂಟೆ ಆಗುತ್ತೆ ಒಂದು ಬಸ್ಸಿಂದ. ಆ ಎರಡು ಬಸ್ಸು ಆ ಪಾಪ ಏನು ಪಾಪ ಮಾಡಿದೋ ಗೊತ್ತೋ, ಮೂರು ಬಸ್ ಬಿಡ್ತದೆ, ಮೂರು ಬಸ್ ಬರ್ತವೆ, ಎಂಟು ಗಂಟೆದೊಂದು, ಒಂಬತ್ತು ಗಂಟೆದೊಂದು, ಹತ್ತು ಗಂಟೆದೊಂದು. ಅವ್ರ ಪಾಪ ಅವ್ರ ಹೆಂಡತಿ ಮಕ್ಕಳು ಜೀವ ಜೀವ ಹಿಡ್ಕೊಂಬತ್ತವ್ರೆ ರೋಡ್ಗೆ ಮಕ್ಕಳು ಇವರು ಹೊತ್ಕೊಂಡು ಹೋಗಕ್ಕೆ. ಬೈಕ್ ಓಡಾಡೋರು ಏನಾಗಬೇಕು? ಬೈಕ್ ಓಡಾಡೋರು ಆ ಒಂದು ಇವತ್ತು ಆಂಬುಲೆನ್ಸ್ ಬರ್ತಾ ಇಲ್ಲ, ಒಂದು ಆಂಬುಲೆನ್ಸ್ ಬರ್ತಾ ಇಲ್ಲ. ಹೆರಿಗೆ ಯಾವ್ದಾರ ಡೆಲಿವರಿಗೆ ಆದ್ರೆ ಒಂದು ಆಂಬುಲೆನ್ಸ್ ಬರ್ತಾ ಇಲ್ಲ. ಇಲ್ಲೇ ಹತ್ರ ಗುಬ್ಬಿ ತಾಲೂಕು ಹತ್ರ ಬರಲ್ಲ. ಒಂದು ಗಂಟೆಗೆ ಮಾಡಿದ್ರೆ ಮೂರು ಗಂಟೆಗೆ ಬರುತ್ತೆ, ಮೂರು ಗಂಟೆಗೆ ಬಂದರೆ ಅಲ್ಲಿ ನಾವು ಆಂಬುಲೆನ್ಸ್ ಅಲ್ಲಿ ಕಳಿಸಿದೀವಿ ಇಲ್ಲಿ ಕಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಶಾಸಕರು ಇದ್ದೀರಾ, ಸಚಿವರಾದವ್ರಿಗೆ ನೈತಿಕತೆ ಹಕ್ಕಿದ್ರೆ, ನಿಮ್ಮ ಮಾನ್ಯವತೆ ದೃಷ್ಟಿ ಇದ್ರೆ, ನಿಮ್ಮ ಜಿಲ್ಲಾಡಳಿತ ಏನೇ ಮಾಡ್ತಾ ಇದೆ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಎಲ್ಲಿ ಏನ್ ಮಾಡ್ತಾ ಇದ್ದೀರಾ? ಪರಮೇಶ್ವರ್ ಸಾಹೇಬ್ ಏನ್ ಮಾಡ್ತಿದ್ರಿ ನೀವು? ಏನ್ ಮಾಡ್ತಾ ಇದ್ದೀರಿ?
ಜಿಲ್ಲಾ ಉಸ್ತುವಾರಿಯಾಗಿ ನೀವು ಯಾವ್ದಾದ್ರು ಜಿಲ್ಲೆ ಸುತ್ತಿದ್ರೇನ್ರಿ? ಯಾವ ಜಿಲ್ಲೆಗೆ ಹೋಗಿದ್ರಿ? ಯಾವ ಜಿಲ್ಲೆಗೆ ಹೋಗಿದ್ರಲ್ರಿ ನೀವು? ಯಾವ ಜಿಲ್ಲೆ ನೋಡಿದ್ರಿ? ತುಮಕೂರು ಡಿಸ್ಟಿಕ್ ಯಾವ ಜಿಲ್ಲೆ, ಎಷ್ಟು ಜಿಲ್ಲೆ ಹೋದ್ರೆ ಎಷ್ಟು ತಾಲೂಕು ಅಂತ ಗೊತ್ತೇನ್ರಿ ನಿಮಗೆ? ಬಂದಿರೇನ್ರಿ ನೀವು ಚಿಕ್ಕನಹಳ್ಳಿ ತಾಲೂಕು ಒಂದೇ ಸಲ ಬಂದಿದ್ರೇನ್ರಿ? ಗುಬ್ಬಿ ತಾಲೂಕು ಗಡಿ ಬರೀ ನೀವು ಸಾಕು. ನೀವು ಗಡಿ ಬದತ್ತು ಗಡಿ ಭಾಗ ದುಡ್ಡು ಏನಾತ್ರಿ? ಮನೆಗಳೇನಾದ್ರಿ? ಗಡಿ ಪ್ರದೇಶ ಮನೆಗಳಮ್ಮ ಮನೆಗಳಂತ ದೊಡ್ಡ ಘಟನೆ ಮಾಡಿ ಮಾಡಿ ಮಾಡ್ತೀರಾ? ಯಾಕ್ರಿ ಅವರು ಒಬ್ಬ ಮಲ್ತಾ ಇದ್ದವನ್ನೇ ಮಾಡ್ತಾ ಇದ್ರಿ ನೀವು? ಬಡವ ಬಗ್ರಿಗೆ ಯಾಕೆ ನೀವು ಮನೆಗಳು ಕೊಡ್ತಾ ಇಲ್ಲ? ಆ ಮನೆ ದುಡ್ಡು ಏನು ಮಾಡ್ತಾ ಇದ್ದೀರಾ? ಹಾಂ, ಟಾಮ್ ಟಾಮ್ ಹಾಕಿಸ್ತೀರಾ? ಟಾಮ್ ಟಾಮ್ ಹಾಕಿಸ್ತೀರಾ? ಹಾಂ, ಟಾಮ್ ಟಾಮ್ ಹಾಕ್ಸಿ ಆದ್ಮೇಲೆ ಗಣಿ ದುಡ್ಡು ಏನಾಗುತ್ತೋ, ಮನೆ ದುಡ್ಡು ಏನಾಯ್ತು, ರೋಡಿನ ದುಡ್ಡು ಏನಾಯ್ತು? ಯಾರು ಕೇಳಲ್ಲ ಬನ್ರಿ ನಿಮಗೆ. ಯಾರು ಕೇಳೋರಿಲ್ಲ ಅಂದಮೇಲೆ ನೀವು ಮೆರೆಯರ್ ಜಾಸ್ತಿ ಆಗ್ತೀರಾ. ಕೇಳ್ತಾರೆ ಮುಂದಿನ ಪ್ರತಿದಿನಗಳು ಪ್ರತಿದಿನ ನಿಮಗೆ ಏನು ನಿಮಗೆ ಮಾಡ್ಬೇಕು ಅನ್ನೋದು ಜನಗಳಿಗೆಲ್ಲ ಬುದ್ಧಿ ಕಲ್ಸ್ಬಿಟ್ಟಿದ್ದೀರಾ, ಕಲ್ತ್ಕೊಂತಾರೆ. ಅದನ್ನು ನೀವು ಎಚ್ಚೆತ್ಕೊಂಡು ಡಿ ಸಿ ಸಾಹೇಬ್ರ ಮುಂದೆ ಇಮಿಡಿಯೇಟ್ಲಿ ಈ ರೋಡ್ ಏನಾಯ್ತು ಅನ್ನೋದು, ಯಾವ ಊರು ಗಡಿ ಪ್ರದೇಶ ಸೇರೈತೆ, ಆ ಯಾವ ರೋಡು ರೋಡ್ ಏನಾಗಬೇಕು, ಚರಂಡಿ ಏನಾಗಬೇಕು, ದೇವಸ್ಥಾನ ಏನಾಗಬೇಕು, ಸ್ಕೂಲ್ ಏನಾಗಬೇಕು, ಅವು ಮೊದಲು ಯಾವ ದುಡ್ಡು ಎಲ್ಲೆಲ್ಲ ಹಾಕ್ಯಾರ ಅಂತ ನೋಡಿ ಪರಿಶೀಲನೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಲ್ಲ ಡಿ ಸಿ ಸಾಹೇಬ್ರೆ. ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀವಿ, ರೋಡು ತಡೆ ಮಾಡ್ತೀವಿ, ರಸ್ತೆ ತಡೆ ಮಾಡ್ತೀವಿ. ರಸ್ತೆ ತಡೆ ಮಾಡಿ ಅವಾಗ ನೋಡ್ರಿ ಏನೋ ಅನಾರೋಗ್ಯ ಆಗುತ್ತೆ, ಅನುಕೂಲ ಆಗುತ್ತೆ ಅಂತ ನೋಡ್ರಿ. ನೋಡಿ ಮಾಡಿ ಡಿ ಸಿ ಸಾಹೇಬ್ರೆ, ಇವತ್ತೇ ಇವತ್ತೇ ನೀವು ನಾವು ನೆನ್ ಇವತ್ತ ಎಂಟು ಸಹ ಖಂಡಿತ ಇದು ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಂಬಿಡ್ರಿ ನೀವು, ಅಷ್ಟೇ ಹೇಳ್ತಾ ಇದ್ದೀನಿ ಈ ಸಭೆಯಲ್ಲಿ.
ಎಷ್ಟು ಕೆಲಸ ಮಾಡ್ತಾವ್ರಿ.
ಹ್ಞೂ
ಹಾಂ, ಇಲ್ಲಿ ತಾಲೂಕ್ನಾಗ ಹೆಚ್ಚು ಗುಬ್ಬಿ ತಾಲೂಕ್ನಾಗೆ ಒಂದು ರೂಪಾಯಿ ಏನು ಮಾಡಲ್ಲ.
ಚಿಕ್ಕನಾಯಕನಹಳ್ಳಿ ತಾಲೂಕು
ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಸೊಸೆ ಕರ್ಕೊಂಡು ಹೋಗ್ಬೇಕಾದ್ರೆ ಸುಮಾರು ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ಅಲ್ಲೇ ಸಂಘ ಕರ್ಕೊಂಡು ಉಳಿಯಾರ ಮೇಲೆ ಹೋಗಿ ಕರ್ಕೊಂಡು ಹೋಗಿದ್ದೀವಿ.
ಹೇಳಣ್ಣ, ಉಡ್ದಟ್ಟಿ ರೋಡ್ ತೋರ್ಸ್ರಿ.
ಅದೇನು ರೀ ಇಂಥ ಇಂಥವ್ರು ಇಂಥ ಹಿಂಗೆ ಮಾಡಿಬಿಟ್ರೆ ಬದುಕು ಹಿಂಗೆ ಆತನ್ರಿ.
ಹ್ಞೂ ಹ್ಞೂ
ಅಲ್ಲ, ಗುಡ್ದಟ್ಟಿ ರೋಡ್ ಮೇನ್ ಇದ್ ತೋರ್ಸ್ಬೇಕಾಯ್ತು, ಹೊಳಪುರದ ರೋಡ.
ಬರ್ರಿ, ಅದೇ ಸುರೇಶ್ ಬಾಬು ಎಷ್ಟು ಬದುಕು ಮಾಡ್ತಾವ್ರಿ, ಬೀದಿ ಬೀದಿಲೆಲ್ಲ ರೋಡ್ ಮಾಡಿಸ್ತಾವ್ರಿ.
ಅವ್ರಿಗೆ ಕರುಣೆ ಅನ್ನೋದು
ಇದೇನು ಈ ವಾಸಣ್ಣವ್ರು ಏನು ಏನು ಯಾವುದು ಬದುಕು ಮಾಡ್ಸೋಕೆ ಅವ್ರೇನು ಈ ಗುಬ್ಬಿ ಈ ಕಡೆಗೆ ಏನು ಅಭಿಮಾನನೇ ಇಲ್ವ?
ಹೆಂಡತಿ ಮಕ್ಳಿಗೆ
ಇದೇನು ರೀ ಇಂಥ ಬದುಕು ಮಾಡ್ತಾರೆ ಇವರು?
ಓಟಿಗೆ ಮಾತ್ರ ಬರ್ತಾರೆ.
ಓಟಿಗೆ ಮಾತ್ರ ಓಟಿಗೆ ಅಂತವ ರಾತ್ರಿ
ಹ್ಞೂ
ಹಾ, ಓಟಿಗೆ ಬರ್ತಾರೆ.
ತಿರ್ತಾರೆ.
ಹ್ಞೂ ಹ್ಞೂ.
ಹ್ಞೂ.
ಓಟಿಗೆ ಬಂದ್ರೆ ಇನ್ನು ಇನ್ ತಿರ್ಗಾ ಇನ್ ತಿರ್ಗಿ ಇಲ್ಲಿ ಯಾರು ಸತ್ತು ಹೆಣ ಬಿದ್ದರು ನೋಡಲ್ಲ.
ಈ ಭಾಗದ ಜನರಿಗೆ ರಸ್ತೆ ಇಲ್ಲ, ಗಡಿ ಭಾಗ ಆಗಿರೋದ್ರಿಂದ ಯಾರು ತಿರುಗಿಯೂ ನೋಡ್ತಿಲ್ಲ. ಅನಾರೋಗ್ಯ ಪೀಡಿತರು ಸಾಯುತ್ತಿದ್ದಾರೆ ಎಂದು ಸ್ಥಳೀಯರು ಗೋಳಿಡುತ್ತಿದ್ದಾರೆ. ಇನ್ನಾದರೂ ಈ ಭಾಗದ ಜನರ ಗೋಳಾಟ ಕೇಳಿ ಶಾಸಕರು ಈ ಭಾಗದ ಸಮಸ್ಯೆ ಬಗ್ಗೆ ಆಲಿಸುವಂತೆ ಆಗಲಿ. ಹತ್ತು ಕೇಂದ್ರ ಕಾರ್ಮಿಕ ಸಂಘಗಳು ಭಾರತ್ ಬಂದ್ಗೆ ಕರೆ ನೀಡಿರುವ ಬಗ್ಗೆ ಕರ್ನಾಟಕದ ಎಐಸಿಸಿ ಉಸ್ತುವಾರಿ ಮತ್ತು ಪಕ್ಷದ ಸಂಸದ ರಣದೀಪ್ ಸುರ್ಜೇವಾಲಾ ಪ್ರತಿಕ್ರಿಯೆ ನೀಡಿದ್ದಾರೆ. ಇಂದು ಭಾರತ್ ಬಂದ್ಗೆ Indian Asian Trade Union Congress ಸೇರಿದಂತೆ ಹತ್ತು ಕಾರ್ಮಿಕ ಸಂಘಗಳು ಕರೆ ನೀಡಿವೆ. ಇದರಲ್ಲಿ ಸಿಟು, ಸೇವಾ, ಯುಟಿಯುಸಿ ಮತ್ತು ಇತರೆ ಇಪ್ಪತ್ತೈದು ಕೋಟಿಗೂ ಹೆಚ್ಚು ಕಾರ್ಮಿಕರು ಮತ್ತು ರೈತ ಸಂಘಟನೆಗಳು ಭಾಗವಹಿಸುತ್ತಿವೆ. ಬಿಜೆಪಿಯ ಹೊಸ ಅನುವಾದ ಬಿ ಅಂದರೆ ಬ್ಯಾಂಡ್ ಕರೋಗೆ, ಬಿ ಎಂದರೆ ಉದ್ಯೋಗ ಚೋನೋ ಮತ್ತು ಪಿ ಎಂದರೆ ಪಸಾದ್ ಕರ್ವೋ ಆಗಿರುವುದರಿಂದ ಭಾರತ್ ಬಂದ್ ಪ್ರಮುಖ ಭಾರತ್ ಬಂದ್ ಪ್ರಮುಖ ವಿಷಯವೇನೆಂದರೆ ದೇಶದಲ್ಲಿ ಯುವಕರಿಗೆ ಯಾವುದೇ ಉದ್ಯೋಗ ಉದ್ಯೋಗಗಳಿಲ್ಲ. ಮೂವತ್ತು ಲಕ್ಷ ಉದ್ಯೋಗಗಳು ಖಾಲಿಯಾಗಿವೆ. ಆದರೆ ಸರ್ಕಾರ ಅವುಗಳನ್ನು ಭರ್ತಿ ಮಾಡಲು ನಿರಾಕರಿಸಿದೆ. ನಿರುದ್ಯೋಗ ದರವು ಮೂವತ್ತರಷ್ಟು ದಾಟಿದೆ ಮತ್ತು ನಲವತ್ತೈದು ವರ್ಷಗಳ ಗರಿಷ್ಠ ಮಟ್ಟದಲ್ಲಿ ಎಂಎನ್ಆರ್ಇಜಿಎ ಬಜೆಟ್ ಸ್ಥಗಿತಗೊಂಡಿದೆ ಎಂದು ತಿಳಿಸಿದ್ದಾರೆ.
Today, Bharat Bandh has been called by ten trade unions, including INTUC, I N T U C, C two, SEWA, L P E, U T U C, and dozens of other trade unions. I am told that over twenty-five crore workers and farmers unions are participating today in Bharat Bandh. Why Bharat Bandh? Perhaps because B J P's new translation is B for Bandh Karo, J for Jobs Chino, and P for Fasad Karwao. Today, the trade unions of the country are on strike on Bharat Bandh. Why? The first and most principal issue is there are no jobs for the young in the country. Over thirty lakh jobs in public sector undertakings in Government of India are today lying vacant, but Prime Minister Modi and B J P government refuses to fill them. Some of the examples are, there are two lakh fifty thousand vacancies in Indian Railways. There are one lakh fifty-five thousand vacancies in India's armed forces, our Army, Navy, Air Force. There are eighty-five thousand vacancies in Central Armed Police Forces, C R P F, B S F, I T B P. A question must be asked, why is Government of India refusing to fill up these thirty lakh vacancies and provide jobs to India's youth? Another facet is unemployment. Even for, as per admitted rate is at about seven, seven and a half percent. As per Center of for Monitoring of Indian Economy, it is over ten percent. Among the graduates and postgraduates, unemployment is nearly thirty percent. Unemployment in India is at a forty-five year high. There are no jobs. And that's why trade unions are trying to draw attention of Modi government by going on Bharat Bandh today.
ಯಾವುದೇ ತರಹದ ನಾಯಕತ್ವದ ಬಗ್ಗೆ ಚರ್ಚೆ ನಡೆಸಲು ಸಭೆ ನಿಗದಿಯಾಗಿಲ್ಲ ಎಂದು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸುರ್ಜೇವಾಲಾ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ಭೇಟಿಯ ಬಗ್ಗೆ ಸ್ಪಷ್ಟನೆ ನೀಡಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಇಂದು ಶಾಸಕರ ಜೊತೆ ಸಭೆ ನಡೆಸುವ ಮುನ್ನ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ರಾಹುಲ್ ಗಾಂಧಿ ಅವರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ಮಾಡುತ್ತಾರೆ ಎನ್ನುವುದು ಕೇವಲ ಊಹಾಪೋಹ ಅಷ್ಟೇ. ನಾಯಕತ್ವದ ಬಗ್ಗೆ ಚರ್ಚೆ ಮಾಡುವ ಸಭೆ ನಿಗದಿಯಾಗಿಲ್ಲ. ಅನುದಾನ ತಾರತಮ್ಯ ಗಮನ ಸೆಳೆಯಲು ಸಿಎಂ ಡಿಸಿಎಂ ದೆಹಲಿಗೆ ಕಳಸಾ ಬಂಡೂರಿಗೆ ಕೇಂದ್ರ ಅನುಮತಿ ನೀಡಿಲ್ಲ. ಮೇಕೆದಾಟು ಯೋಜನೆಗಳನ್ನ ಹಿಡಿದಿಟ್ಟುಕೊಂಡಿದೆ. ಇದೆಲ್ಲದರ ಬಗ್ಗೆ ಗಮನ ಸೆಳೆಯಲು ಸಿಎಂ ಹಾಗೂ ಡಿಸಿಎಂ ದೆಹಲಿಗೆ ಹೋಗಿದ್ದಾರೆ. ಜಿಎಸ್ಟಿ ಪರಿಹಾರವನ್ನ ತಡೆ ಹಿಡಿಯಲಾಗಿದೆ. ಅದರ ಬಗ್ಗೆ ಸಿಎಂ ಡಿಸಿಎಂ ಕೇಂದ್ರ ಸಚಿವರನ್ನ ಭೇಟಿಯಾಗಿ ಚರ್ಚಿಸಲಿದ್ದಾರೆ ಎಂದು ಹೇಳಿದರು.
My Chief Minister and Deputy Chief Minister have traveled, as I said yesterday, to Delhi in order to raise issues of gov- uh, government of Karnataka and people of Karnataka with government of India. As we are aware, there is a designed discrimination and hatred in B J P and Modi government against people of Karnataka for voting them out. That hatred gets magnified by way of denying us various projects. For example, the Kalasa Banduri project, no permissions are being given. For example, Mekedatu project, it is being detained by Government of India. For example, our various demands for declaring various categories in backward class, scheduled tribe categories, various communities, is consistently denied. For example, G S T funds are denied to people of Karnataka. For example, our share in the Finance Commission is repeatedly denied. It is our duty, it is the duty of Mister Siddaramaiah and Mister D K Shivakumar to go there and to place facts on behalf of people of Karnataka before them.
ಇಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.